To our YouTube channel. ನಾವು ಇವತ್ತು ಹೋಗ್ತಾ ಇದ್ದೀವಿ, ಸಂಕ್ರಾಂತಿ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಹೊಳಿಮಠಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಎಲ್ಲರೂ ಕಾಣಿಸ್ತಾ ಇದ್ದಾನ, ಅದು ನಮ್ಮ ಮನೆ. ಇಲ್ಲಿ ಟ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಸೇರಿ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಜನ ಬರ್ತಾರೆ. ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಒಬ್ಬೊಬ್ರು ನಿನ್ನೆ ಆಚರಿಸ್ತಾರೆ, ನಾವು ಇವತ್ತು ಆಚರಿಸ್ತಾ ಇದ್ದೀವಿ 15ನೇ ತಾರೀಕು. ಎಲ್ಲರೂ ಹೋಗ್ತಾ ಇದೀವಿ, ನಾವು ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದೀವಿ. ಅಲ್ಲಿ ಒಂದು ಸ್ವಲ್ಪ ಜನ ಬರ್ತಾರೆ, ನಾವು ಟ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದೀವಿ. ಬನ್ನಿ, ಯಾವ ಥರ ನಾವು ಎಂಜಾಯ್ ಮಾಡ್ತೀವಿ, ಹಾಗೆ ಅಲ್ಲಿ ಹೋಳಿ ಮಠ ಹೇಗಿದೆ ಅಂತ ನಿಮಗೂ ತೋರಿಸ್ತೀನಿ. ನಾವು ಊಟ ಕಟ್ಕೊಂಡು ಹೋಗ್ತಾ ಇದ್ದೀವಿ ಅಲ್ಲಿಗೆ, ಅಲ್ಲೇ ಊಟ ಮಾಡೋಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಇಲ್ಲಿ ನೋಡು ಅರ್ಚನಾ, ಇಲ್ಲಿ ನೋಡು ಅರ್ಚನಾ, ಅಕ್ಕ ಬಂದ್ಲ ಅಕ್ಕ. ನಮ್ಮ ಅಕ್ಕನೇ ಈ ಡ್ರೆಸ್ ಕೊಡ್ಸ್ಬಿಟ್ಟು ಹೋಗ್ತಾ ಇದೀವಿ. ಓಯ್, ಇಲ್ಲಿ ನೋಡು, ಇಲ್ಲಿ ನೋಡು.
ನೋಡಿ.
ಎಸ್ ಗೈಸ್, ನಾವು ಹೋಗ್ತಾ ಇದೀವಿ ಎಲ್ಲರೂ ಸೇರಿ ಹೋಳಿ ಮಠಕ್ಕೆ. ಅಕ್ಕ ಕೆಳಗ್ ಕೂಡ ಅಂದಿದ್ದು. ನಮ್ಮಣ್ಣ, ನಮ್ಮ ಮಾಮ. ವಾಯ್ಸ್ ಕೇಳ್ಸಿಲ್ಲ ಅಂದ್ರೆ ಸಾಂಗ್ ಹಾಕಿದ್ದಾರೆ, ಅದಕ್ಕೋಸ್ಕರ ವಾಯ್ಸ್ ಕೇಳ್ತಿಲ್ಲ.
ನಾಳೆ.
ನಮ್ಮ ಅಕ್ಕ ಆದಷ್ಟು ಬೇಗ ನನಗೊಂದು ಮೈಕ್ ಕೊಡಿಸ್ತಾಳೆ. ಕೊಡ್ತೀಯಾ ಇಲ್ಲ? ಅವಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ, ವಾಯ್ಸ್ ಕ್ಲಾರಿಟಿ.
ಬಿದ್ದರೆ ಗಿಡ್ಡ ಮೇಲೆ ನಮ್ಗೊಂದ ಬಿಟ್ಬಿಡೋ ಕುರ್ಚ.
ಎಳ್ಳು ಬೆಲ್ಲ ಕೊಡು, ಒಂದ್ ನಿಮಿಷ. ಎಳ್ಳು ಬೆಲ್ಲ ಕೊಡು.
ಕೊಡು ಅತ್ತಿಗೆ, ಈ ಕಡೆ ಅತ್ತಿ ಕೊಡು, ಈ ಕಡೆ ಕೊಡು ಅತ್ತಿ.
ಹೇಳು, ಏನ್ ಹೇಳ್ಬೇಕು ಹೇಳು, ಏನ್ ಹೇಳ್ಬೇಕು ಹೇಳು.
ಇಂದು ಜಲ್ದಿ ಮದುವೆ ಹೇಳಪ್ಪಿ.
ಹಾ?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹೇಳು.
ಹೇಳು ಅಕ್ಕಗ.
ಹೇಳು ಬಸವ, ಹೇಳು, ಏನ್ ಹೇಳ್ಬೇಕು?
ಹೇಳು.
ಬರೀ ನೀನು.
ಅವನ್ ಹೇಳೋದ್ ಕೇಳ್ತಾನೆ ಇಲ್ಲ. ಮಮ್ಮ, ನೀನ್ ಹೇಳು ಸಂಕ್ರಾಂತಿ ಹಬ್ಬದ.
ಸಂಕ್ರಾಂತಿ ಹಬ್ಬ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು.
ನೀನ್ ಹೇಳು ಪ್ರಶಾಂತ. ಹೇಳು ಜಲ್ದಿ ಹೇಳು.
ಆಲ್ the best.
ಹೇಳು.
ಸಂಕ್ರಮಣದ ಆಲ್ the best.
ಸಂಕ್ರಮಣದ ಆಲ್ the best, Sankranti ಹಬ್ಬದ ಶುಭಾಶಯ.
ಏ, ಹೇಳಬಾರ್ದು, ಶಾರ್ಟ್ ಕಟ್ನಾಗ ಹೇಳ್ಬೇಕು.
ಹೇಳು.
ಏನ್ ಹೇಳ?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬ ಶುಭಾಶಯಗಳು.
ಖಾಲಿ ಆಗಿದೆ, ಖಾಲಿ ಖಾಲಿ ಇದೆ ಅಂತ ಏನೋ ಅನ್ಕೊಂಡ್ಬೇಡ್ರಿ, ಯಾಕಂದ್ರೆ ಅಲ್ಲಿ ಇನ್ನೂ ಜನ ಇದ್ದಾರೆ ಬರೋರು. ನಾವು ಊಟ ಎಲ್ಲ ತಗೊಂಡಿದೀವಿ. ಆದ್ಮೇಲೆ ಇಲ್ಲಿ ಗ್ಯಾಸ್ ಯಾಕೆ ತಗೊಂಡಿದೀವಿ, ಸಿಲಿಂಡರ್ ಯಾಕೆ ತಗೊಂಡಿದೀವಿ ಅಂದ್ರೆ ಅಲ್ಲಿ ನಾವು ಮಿರ್ಚಿ ಮಾಡ್ತೀವಿ.
ಪಾಪ ಹುಡುಗಿ ನಿನ್ನ ಮಂಗಳೂರು
ನಾವು ಅಲ್ಲಿ ಮಿರ್ಚಿ ಮಾಡ್ಕೊಂಡು ತಿಂತೀವಿ.
ಜೊತೆ ಐಕೆ ಮಿರ್ಚಿ ಮಾಡಕ್ಕೀಗ.
ಜನ ತುಂಬ ಬಿಟ್ಟಿದ್ದಾರೆ. ನಾವಿನ್ನು ಇವಾಗ ಹೋಗ್ತಾ ಇದೀವಿ 1:30ಗೆ. ಆವಾಗಲೇ ಜನ ಎಷ್ಟು ತುಂಬಿದ್ದಾರೆ. ಇವರು ಅಷ್ಟು ಬಂದಿರೋದೇ ಇದೆ ನೋಡಿ ಹೋಳಿ ಮಠ. ಇದು ಗೋಶಾಲೆ. ನೋಡಿ ಇಷ್ಟು ಜನ ಬಂದಿದ್ದಾರೆ. ಅಲ್ಲಿ ಕಾಣ್ತಾ ಇದ್ದಾರೆ ಗೋಪುರ, ಅದೇ ಹೋಳಿ ಮಠ ಸ್ವಾಮಿ ಗೋಪುರ. ತುಂಬಾ ಜನ ಇದ್ದಾರೆ. ಹಾಗೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ನ ಮಾಡಿ ನಿಮಗೆ ಹಾಕ್ತಾ ಇರ್ತೀನಿ. ನೆರಳಿಗೆ ಅಲ್ಲೆಲ್ಲೂ ಫುಲ್ ರಶ್ ಆಗಿರೋದಕ್ಕೆ ಎಲ್ಲೆಲ್ಲೂ ಸಿಕ್ಕಲಿಲ್ಲ ನಮಗೆ ಇನ್ನೂ ಜಾಗ. ಅದಕ್ಕೋಸ್ಕರ ಇಲ್ಲಿ ನೆರಳು ಹುಡ್ಕೊಂಡು ಈ ಮರದ ಕೆಳಗೆ ಕುತ್ಕೊಂಡು, ಯಾಕಂದರೆ ನಾವು ಮಿರ್ಚಿ ಮಾಡೋದು ಬೇರೆ ಇದೆ ನಮಗೆ. ನಾವು ಗ್ಯಾಸ್ ಹಾಕಿ ಮಿರ್ಚಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಊಟ ಎಲ್ಲ ತೊಗೊಂಡು ಬಂದಿದ್ದೀವಿ, ಬಟ್ ಮಿರ್ಚಿ ಮಾಡಿಲ್ಲ. ಅದಕ್ಕೋಸ್ಕರ ಮಿರ್ಚಿ ಮಾಡಬೇಕಲ್ವ, ಅದಕ್ಕೋಸ್ಕರ ಸಿಲಿಂಡ್ರು ಕೂಡ ತಂದಿದ್ದೀವಲ್ಲ, ಅದಕ್ಕೋಸ್ಕರ ಸೈಡಿಗೆ ಇರಲಿ ಅಂತ ಈ ಥರ ಹಾಕ್ಸ್ಕೊಂಡಿದ್ದೀವಿ. ಈ ಥರ ನೆರಳು ಕೆಳಗೆ. ಕಲ್ಲಂಗಡಿ ಹಣ್ಣು ನನಗಿಷ್ಟ, ಇದು ನನಗಿಷ್ಟ ಅಂತ ನಮ್ಮ ಅಮ್ಮ ತರಿಸಿದ್ರು ಕಲ್ಲಂಗಡಿ ಹಣ್ಣು.
ಹೇಳಿ ಕಲ್ಲಂಗಡಿ ಹಣ್ಣು.
ಇವರು ಕೂಡ ನಮ್ಮ ಮಾಮನೆ. ವಿಡಿಯೋ ಮಾಡ್ತಾ ಇದ್ದೇನೆ.
ಹೌದಾ?
ಗೈಸ್, ಕಲ್ಲಂಗಡಿ ಹಣ್ಣು ತಿಂತಾ ಇದ್ದೀವಿ. ಇಷ್ಟು ಇನ್ನು ಬರೋದು ಇದು ಫ್ರೈಡ್ ರೈಸು ಮತ್ತು ಬದನೆಕಾಯಿ, ಎಣ್ಗಾಯಿ, ಮೊಸರನ್ನ ಅವೆಲ್ಲ ಬರುತ್ತೆ. ನಾವು ಅನ್ನ, ಚಟ್ನಿ, ಗುರಳ್ ಪುಡಿ, ಕಾಳು ಪಲ್ಯ ತೆಗ್ದೆ, ಅದನ್ನ ಹಿಡ್ಕೊಡ್ರಿ. ಇದು ಕೂಡ ಕಾಳು ಪಲ್ಯ. ಇದು ಮಿರ್ಚಿ ಮಾಡೋಕ್ಕೆ ಹಿಟ್ಟು ರೆಡಿ ಮಾಡ್ಕೊಂಬಂದಿದ್ದಾರೆ. ಆಮೇಲೆ ಇದು ಚಪಾತಿ, ರೊಟ್ಟಿ, ಅದು ಪುಳಿಯೋಗರೆ, ಅದು ಸೌತೆಕಾಯಿ, ಅದು ಮತ್ತು ಇದು ಕೆಳಗಡೆ ಇರೋದು ಪಾಯಸ. ಅದಕ್ಕಿಂತ ಮುಂಚೆ ನಾವೆಲ್ಲರೂ ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂದ್ಕೊಂಡಿದ್ದೀವಿ. ಯಾಕಂದರೆ ಸಖತ್ ಹೊಟ್ಟೆ ಹಸಿತಾ ಇದೆ. ಆಮೇಲೆ ಅವರಿನ್ನೂ ಬರೋರು ಇನ್ನೂ ದೂರ ಇದ್ದಾರೆ. ಅದಕ್ಕೋಸ್ಕರ ನೋಡಿ ಇಷ್ಟೆಲ್ಲ ಕುತ್ಕೊಂಡಿದ್ದೀವಿ. ಫಸ್ಟ್ ಕಲ್ಲಂಗಡಿ ಹಣ್ಣು ತಿಂದ್ಬಿಡೋಣ ಅಂತ ಇದ್ದಾರೆ ಅವರಿಬ್ಬರು. ಮತ್ತು ಟ್ಯಾಕ್ಟ್ರಿ ಕೂಡ ಬರ್ತಾ ಇದೆ ಅಲ್ಲಿ, ಸಾರಿ ಟ್ಯಾಕ್ಟ್ರಿ ಅಂತ ನೋಡಿ, ಆಟೋ ಬರ್ತಾ ಇದೆ ಅಲ್ಲಿ. ತಿಮ್ಮಜ್ಜನೂ ಬಂತು. ಆಮೇಲೆ ಹೊಳಿಗೆ ಹೋಗಿ ಆಟ ಆಡಿ ಊಟ ಮಾಡಿ.
ಮತ್ತೆ ಎಣ್ಗಾಯಿ, ಮತ್ತೆ ಅಲ್ಲಿಂದ ಎರಡು ಡಬ್ಬಿಯಲ್ಲಿ ಏನೇನು ತರ್ತಾ ಇದ್ದಾರೋ ಗೊತ್ತಿಲ್ಲ. ಓ, ಮತ್ತೆ ಇದು ಬಳ್ಕ ಕರಿಬೇಕು. ಇದು ಫ್ರೈಡ್ ರೈಸ್ ಕಮ್ ಅಂತದೆ. ಎಲ್ಲರಿಗೂ ನಮ್ಮ ಮನೇಲಿ ಟೆಂಪ್ಟ್ ಆಗೋ ಅಡುಗೆ ಅಂದರೆ ಇದೆ ಎಣ್ಗಾಯಿ.
ಎಲ್ಲ ಸಾಲ್ ಕೆಟ್ಟ ಹೊಡ್ಯಾಬೇಕು, ಈಗ ಹೊಡಿತಾರೆ.
ಹಾಂ, ಗಮ್ ಅಂತ ಇದೆ. ಇದು ರೈಸ್ ಮೊಸರನ್ನಕ್ಕೆ, ಇದು ಕರಂಡಿ. ಹೊಟ್ಟೆ ಹಸಿತಾಯ್ತು, ಚೆನ್ನಾಗಿ ತಿನ್ಬಿಡೋದೈ. ಬಟ್ ಏನು ಮಾಡೋದು, ಹೋಳಿಗೆ ಗಂಗಮ್ಮಗೆ ರೆಡಿ ಕೊಟ್ಟು ತಿನ್ನಬೇಕು. ಅಲ್ಲಿ ಮಿರ್ಚಿ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಹೊಟ್ಟೆ ಹಸ್ತಿದೆ ಸಖತ್ತಾಗಿ, ಬಟ್ ಅದು ನೈವೇದ್ಯ ಮಾಡಿದ್ಮೇಲೆ ತಿನ್ನಬೇಕು ಅಂತೆ. ತಿನ್ನೋಣ. ಮಿರ್ಚಿ ಮಾಡ್ತಾ ಇದ್ದಾರೆ, ಅಲ್ಲಿ ಸೊಂಡಿಗೆ ಕರೀತಾ ಇದ್ದಾರೆ.
ಐತೋಡ ಅಲ್ಲಿ.
ಇಷ್ಟು ಜನ ಇದೀವಿ.
ಫಸ್ಟೇಕ ಅದ್ರಾಗ ಉಪ್ಪು ಏನ್ ಮಾಡ್ತಿ?
ರಾಘವಕ್ಕ ಬಂದ ನೋಡ, ಹಿಟ್ಟಿಗೆ ಉಪ್ಪು ಹಾಕಿದ್ಯಾ ಫಸ್ಟಿಗೆ? ಅದಕ್ಕೆ ಹಾಕಿಯ? ಹಾಕಿಲ್ಲ ಅದಲ್ಲ, ಹಾಕಿಲ್ಲ ಬಿಡು. ಇಲ್ಲ ಬಿಡ, ಹಾಕಿಲ್ಲ ಬಿಡ.
ಏ, ಒಂದ್ ತುಂಡು ಬಿಡಲ್ಲ ಇದ್ರಾಗ.
ಇಲ್ಲಿ ಅಕ್ಕ
ಹಾಕಿಲ್ಲ ಅಂತ ಹಾಕಿ ಉಪ್ಪು ಹಾಕಿಲ್ಲ.
ಮಿರ್ಚಿ ಮಾಡ್ಸಿದ್ರು ಆವಾಗಲೇ. ಇವರೆಲ್ಲ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನೋಡಿ, ಇಷ್ಟು ಜನ ಬಂದಿರ್ತಾರೆ. Only veg, no non veg. ನಾವು ಈಗ ಹೋಳಿಗೆ ಹೋಗ್ತಾ ಇದ್ದೀವಿ. ಅಂದರೆ ನೈವೇದ್ಯ ಮಾಡೋಕ್ಕೆ ಬೇರೆಯವರೆಲ್ಲ ಹೋಗಿದ್ದಾರೆ, ನಾವು ಇವಾಗ ಹೋಗ್ತಾ ಇದ್ದೀವಿ. ಆವಾಗಲೇ ಹೋಗೇ ನೋಡಲ್ಲಿ ಗುಂಡ ಅಲ್ಲದಾನೆ.
ಈಗ ನೀ ಅಲ್ಲಿ ಹಿಂದಿದ್ನಲ್ಲೇ.
ಹೌದಾ ಅಲ್ಲ? ಇದು ಒಳಗಡೆ ದೇವಸ್ಥಾನ ಇರೋದು, ಅಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಫುಲ್ ಇವತ್ತು ಜನ ಜಾತ್ರೆ. ಇಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲೇ ಬರೋದು ಈ ಹಬ್ಬಕ್ಕೆ. ಆಮೇಲೆ ಇಲ್ಲಿ ಬರ್ತಾರೆ. ಇನ್ನೂ ಸುಮಾರು ಒಂದೆರಡು ಪ್ಲೇಸ್ ಇದೆ, ಅಲ್ಲಿ ಬಿಟ್ಟರೆ ಜಾಸ್ತಿ ಬರೋದು ಮಾತ್ರ ಇಲ್ಲಿ. ಯಾಕಂದರೆ ಇಲ್ಲಿ ಇಷ್ಟು ಜಾಗ ದೊಡ್ಡದಿದೆ, ಆಮೇಲೆ ಜನ ಜಾಸ್ತಿ ಸೇರ್ತಾರೆ ಇಲ್ಲಿ, ಅದಕ್ಕೋಸ್ಕರ ಇಲ್ಲೇ ಬರೋದು ಜನ. ಹಿಂಗೆ ಕೆಳಗೆ ಹೋದರೆ ಹೊಳಿ. ಯಾಕಂದರೆ ಇಲ್ಲಿ ಯಾಕೆ ಜಾಸ್ತಿ ಬರ್ತಾರೆ ಅಂದರೆ ಇಲ್ಲಿ ಹೊಳಿ ಕೂಡ ಹತ್ರ ಆಗುತ್ತೆ, ಮತ್ತು ಇಲ್ಲೇ ದೇವಸ್ಥಾನ ಅಲ್ಲ, ಅದಕ್ಕೋಸ್ಕರ ಇಲ್ಲೇ ಜಾಸ್ತಿ ಜನ ಬರೋದು.
ಜನ ನೋಡಿ ಗೈಸ್, ಎಷ್ಟೊಂದು ಇದಾರೆ. ನಾವು ಮುಂಚೆ ಆದ್ರೆ ಹಾ ತೆಗ್ದಿದ್ದಾರೆ, ಅದೆಲ್ಲ ತೆಗ್ದು ಈ ತರ ಮಾಡಿದ್ದಾರೆ.
ಇಲ್ಲಿ ಜೋಕಾಲಿ ಇತ್ತದಿಲ್ಲ.
ಮುಂಚೆ ಆದ್ರೆ ಇಲ್ಲಿ ಕೂಡ್ತಾ ಇದ್ವಿ ನಾವು, ಇವಾಗ ಜನ ಜಾಸ್ತಿ ಆದಂಗೆಲ್ಲ ಆ ಸೈಡ್ ಕೂಡ್ತೀವಿ. ಏನಂತ ಯಾರು ಬಂದಿಲ್ಲ. ಮುಂಚೆ ಆದ್ರೆ ಇಲ್ಲಿ ಕೂಡ್ತಾ ಇದ್ವಿ, ಇವಾಗ ಇಲ್ಲಿ ತುಂಬಿದೆ ಮತ್ತೆ ಬಿಸಿಲು ಅಂತ ಆ ಸೈಡೇ ಕೂಡ್ತೀವಿ. ಟ್ಯಾಕ್ಟ್ರಿ ಒಳಗೆ ಬಿಡಲ್ಲ, ಅಂದ್ರೆ ಇಲ್ಲಿವರೆಗೂ ಬಿಡಲ್ಲ ಅಲ್ವಾ. ಇಲ್ಲಿ ನೋಡಿ ಗೈಸ್,
ಹೋಗೋಣ, ಇತ್ತಾಗ ಹೋಗೋಣ.
ಅಂದ್ರೆ ಜಾತ್ರೆ ತರ ಇದೆ ಗೈಸ್ ಇಲ್ಲಿ. ಅಂದ್ರೆ 2 ವರ್ಷ ಅವಾಗೆಲ್ಲ ಬಂದಿದ್ವಲ್ಲ, ಅವಾಗೆಲ್ಲ ಇಷ್ಟೊಂದು ಜನ ಇದ್ದಿದ್ದಿಲ್ಲ. ಈ ಸದನ ಇಷ್ಟೊಂದು ಜನ ಸೇರಿರೋದು. ಇಲ್ಲಿ ಜೋಕಾಲಿ ಇಲ್ಲಿ ಮಾಡಿದೆ. ಸಿ ಗೈಸ್, ಅಲ್ಲಿ ಇಲ್ಲಿ ಮತ್ತೆ ನಾನು ತೋರ್ಸ್ಕೊಂಬಂದ ಅಲ್ಲೂ ಕೂತಿದ್ದಾರೆ, ಇಲ್ಲೂ ಕೂತಿದ್ದಾರೆ. ಸಿ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಜನ ಕೂಡ್ಬೋದೇನೋ, ಅಲ್ಲಿ ಜಾಸ್ತಿ ಜನ ಆಗ್ತೀವಲ್ವಾ, ಮತ್ತೆ ಟ್ಯಾಕ್ಟ್ರಿನೂ ಒಳಗಡೆ ಬಿಡಲ್ಲ. ಇದೆ ಗೈಸ್ ತುಂಗಭದ್ರಾ ಹೊಳಿ ನಮ್ಮ ಹೊಸಪೇಟೆಗೆ ಬರೋದಿದೆ. ಹರಿಹರದಿಂದ ಶಿವಮೊಗ್ಗ ಮತ್ತು ಭದ್ರಾವತಿಯಿಂದ ಬಂದು ಇಲ್ಲಿ ಹರಿಹರ ಇಂದ ಹಿಂಗೆ ಮುಂದಕ್ಕೆ ಹೋಗುತ್ತೆ. ಇದೆ ಗೈಸ್ ನಮ್ಮ ಊರಿಗೆ ಬರೋದು ತುಂಗಭದ್ರಾ ಹೊಳಿ. ಅಂದರೆ ಹೊಸ ವರ್ಷಕ್ಕೆ ಇಲ್ಲಿ ಚೆನ್ನಾಗಿ ಆಚರಿಸ್ತಾರೆ. ಇಲ್ಲೇ ಸ್ನಾನ ಮಾಡ್ತಾರೆ. ಇಲ್ಲೇ ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ಮನೇಲೆ ಸ್ನಾನ ಮಾಡ್ಕೊಂಡ್ ಬಂದಿರೋದಕ್ಕೆ ಕಾರಣ ಅದಕ್ಕೋಸ್ಕರ ಇಲ್ಲೇ ಮಾಡಲ್ಲ, ಮಾಡೋರು ಮಾಡ್ತಾರೆ ನಮ್ಮ ಮಾಮ ಅವರೆಲ್ಲ. ಇಲ್ಲಿ ದೇವರಿದೆ. ಸಿ ಈ ಥರ ಮೆಟ್ಲಿದೆ, ಮೆಟ್ಲಿಂದ ಹಿಂಗೆ ನಡ್ಕೊಂಡು ಬಂದರೆ ಹೋಳಿ ಸಿಗುತ್ತೆ. ಬಾ ಅಲ್ಲಿ ಹುಡ್ಕೋಣ. ಹೋದ್ರೆ ನಮ್ಮ ಅಜ್ಜಿ ಊರು ಬರುತ್ತೆ, ಹಂಗಿಂದನೇ ಈ ಕಡೆ ಬಂದಿರೋದು. ಓಕೆ, ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಅದು ತಿಮ್ಮಪ್ಪನ ಗುಡಿ. ಅಲ್ಲಿ ಬರ್ಬೋದು, ಅಲ್ಲಿ ಹೋಗ್ಬೋದು. ಇದು ಹೋಳಿಮಠ ಅಂತ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಗೈಸ್. ನೈವೇದ್ಯಕ್ಕೆ ತಗೊಂಬಂದಿದ್ದಾರೆ. ನಿಮ್ಮ ಮಗಂದು ವಾಚು ನೀರಾಗ ಬೀಳ್ಸ್ಕೊಂಡ ನೋಡ್ರಿ, ಕೊಯ್ದೈತಿ. ಅವನೊಬ್ನ ಹೋಗ್ಯಾನ? ಎಲ್ಲಿ ಹೋಗ್ಯಾನ? ಹೌದು, ಎಲ್ಲಿ
ಏ ಅಲ್ಲಿ ಹೋಗ್ಯಾನ ನೋಡು, ಅಲ್ಲಿ ಗುಂಡೆ ಹೋಗ್ಯಾನ ನೋಡು ಅವನ ಜೊತೆಗೆ.
ಅಂದ್ರೆ ಅಲ್ಲಿ ಹೊಳೆಯಲ್ಲಿ ಹೋಗಿ ನೈವೇದ್ಯ ಮಾಡಿರೋದನ್ನ ಬಿಟ್ಟು ಬಾ ಅಂತ ಹೋಗ್ತಾ ಇದೀನಿ. ನೋಡಿ ಗೈಸ್, ಇಷ್ಟು ಜನ ಇದ್ದಾರೆ. ಅಲ್ಲಿ ಹೋಗಿದೆ ನಮ್ಮ ಮಾಮ, ಅಲ್ಲಿ ಹೋಗ್ಬೇಕು. ನೀರಲ್ಲಿ ಹೋಗ್ತಾ ಇದೀನಿ. ಬಾರೆ ಪಲ್ಲವಿ, ಏಯ್ ಹೋಗ್ಬೇಡ.
3 ಗಂಟೆ ಇನ್ನೂ ಊಟ ಮಾಡಿಲ್ಲ. ಸಖತ್ ಬಿಸಿಲು ಅಂದರೆ ಫುಲ್ ಬಿಸಿಲಿದೆ. ನೀರು ತೊಗೊಂಬರಕ್ಕೆ ಹೋಗಿದ್ವಿ. ನಾನು ಬಿಸಿಲಿಗೆ ಈ ಥರ ಉಚ್ಕೊಂಡ್ಬಿಟ್ಟಿದ್ದೀನಿ ತಲೆ ಮೇಲೆ. ಸಖತ್ ಬಿಸಿಲಿದೆ. ನಾನು ಬೇರೆ ಸ್ಕಾರ್ಫು ತಂದಿಲ್ಲ, ನನ್ನ ವೇಲು ಏನೂ ತಂದಿಲ್ಲ. ಬಟ್ ಬಿಸಿಲು ಮಾತ್ರ ಹೆವಿ ಇದೆ. ಅಯ್ಯಪ್ಪ, ಇವಾಗ ಹೋಗಿ ಸರಿಯಾಗಿ ಬ್ಯಾಟಿಂಗ್ ಮಾಡ್ಬೇಕು. ಆವಾಗಲೇ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಇವನಿಗೋಸ್ಕರ ಇವ್ನು ಸ್ನಾನ ಮಾಡ್ತೀನಿ ಅಂತ ನಮ್ಮ ಮತ್ತೆ ಹೋಳಿಗೆ ಅದು ಇದು ಹೆಡೆ ಇಡ್ತೀವಿ ಅಂತ ಅಂದ್ರಲ್ಲ, ಅದಕ್ಕೋಸ್ಕರ ಹೋಗಿದ್ದಷ್ಟೇ. ಸಖತ್ ಬಿಸಿಲಿದೆ. ಅಂದರೆ 50 ರುಪೀಸ್ 100 ರುಪೀಸಿಗೆ ರೈಡ್ಸ್ ಅಂತ ಇರುತ್ತಲ್ಲ, ಅದ್ರ ಇದೇ ನೋಡಿ ಗುಡಿ. ಹಿಂಗೆ ಒಳಗಡೆ ಹೋದ್ರೆ ಗುಡಿ. ಇನ್ನು ನಾವು ಊಟ ಮಾಡಿಲ್ಲ ಗೈಸ್, ಹೋಗ್ಬೇಕು ಊಟಕ್ಕೆ. ಬನ್ನಿ ಹೋಗೋಣ. ರೊಟ್ಟಿ, ಎಣ್ಗಾಯಿ ಪಲ್ಯ, ಮಿರ್ಚಿ ಪುಡಿ, ಚಿತ್ರ ಇದು ಪುಳಿಯೋಗರೆ, ಫ್ರೈಡ್ ರೈಸ್ ಹಾಕ್ಕೊಂಡಿಲ್ಲ ನಾನು. ಕಾಳು ಪಲ್ಯ ಮತ್ತು ಮಿರ್ಚಿ ಹಾಕ್ಕೊಂಡಿದ್ದು ನಾನು, ಬಟಾಣಿ ಕಾಳು ಪಲ್ಯ, ಫ್ರೈಡ್ ರೈಸ್ ಇನ್ನೂ ಹಾಕಿಲ್ಲ. ಮ್ಯಾಂಗೋ ಜ್ಯೂಸ್ ಮತ್ತು ಥಮ್ಸ್ ಅಪ್ ತರಿಸಿದ್ದಾರೆ. ಇಲ್ಲಿ ಇವ್ರು ಕುತ್ಕೊಂಡಿದ್ದಾರೆ, ಅಲ್ಲಿ ಇವ್ರು ಕುತ್ಕೊಂಡು ಇವ್ರು ಇನ್ನೂ ಊಟ ಮಾಡ್ತಾಯಿದ್ರು. ಫೈನಲ್ ಟಚಪ್ ಇದೊಂದು ತರಿಸಿದ್ದಾರೆ. ಯಪ್ಪ ಸಾಕಾಯ್ತು ಗೈಸ್. ಎಷ್ಟು ಅಡುಗೆ ಅಂದರೆ ಅಷ್ಟೊಂದು ಮಾಡಿದ್ರು. ಯಾವ್ದು ತಿನ್ಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಾಯಿಲ್ಲ ಇವ್ರಿಗೆ. ಇವ ಇನ್ನೂ ಸಾಕಾಗಿಲ್ಲ, ಮ್ಯಾಂಗೋ ಜ್ಯೂಸ್ ಕುಡಿತಾ ಇದ್ದಾರೆ. ಎಲ್ಲ ಮುಗೀತು, ಬ್ಯಾಕ್ ಟು ಹೋಮ್. ನಾವೇನೇನು ತಂದಿದ್ವಿ ಅದನ್ನೆಲ್ಲ ವಾಪಸ್ ತಗೊಂಡು ಟ್ಯಾಕ್ಟ್ರಿ ತಗೊಂಡು ಮನೆಗೆ ವಾಪಸ್ ಹೋಗ್ತಾ ಇದೀವಿ ಎಲ್ಲರೂ. ನಾವು ಮನೆಗೆ ಬಾಯ್ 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 ಬಾಯ್. ಮನೆಗೆ ಹೋಗ್ತಾ ಇದೀವಿ ನಾವು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಜಲ್ದಿ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಒಂದು ಹಾರ್ಟ್ ಬಟನ್ ಹಾಕಿ. ನೋಡಿ, ಬಂದಾಗ ತುಂಬಿತ್ತು ಜನ, ಇವಾಗ ಎಲ್ಲ ಖಾಲಿ ಆಗಿದೆ. ಗೋಪುರ. ನಾವು ಗುಡಿಗೆ ಹೋಗಿಲ್ಲ, ಯಾಕಂದ್ರೆ ಇಲ್ಲೇ ಲೇಟ್ ಆಯ್ತಲ್ಲ, ಮತ್ತೆ ಏನು ಹೋಗೋದು ಗುಡಿಗೆ ಅಂತ ಅದಕ್ಕೆ ಹೋಗ್ಲಿಲ್ಲ. ನೋಡಿ ಎಷ್ಟು ಜನ ಇದ್ದಾರೆ. ಇದೆ.
ವ್ಯೂ ಮಾತ್ರ ಏನು ಸಖತ್ತಾಗಿದೆ ಅಂತ ಅಂದರೆ ಸಖತ್ತಾಗಿದೆ ವ್ಯೂ. ನಾನು ವ್ಲಾಗ್ ಆಫ್ ಮಾಡಿದ್ದೆ, ಬಟ್ ಈ ವ್ಯೂ ನೋಡಿ ಮತ್ತೆ ಆನ್ ಮಾಡಿದೆ, ವ್ಲಾಗ್ ಕಂಟಿನ್ಯೂ ಮಾಡಿದೆ. ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ.